ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಅವರಿಬ್ರು ಏಳೆಂಟು ವರ್ಷ ಪ್ರೀತಿಸಿದ್ರು. ಪೋಷಕರನ್ನ ಎದುರು ಹಾಕೊಂಡು ಮದ್ವೆನೂ ಆಗಿದ್ರು. ಆದ್ರೆ ಮಗಳ ನೆಮ್ಮದಿಯನ್ನ ಪೋಷಕರೇ ನುಂಗೋದಕ್ಕೆ ನೋಡಿದ್ರು. ಎರಡು ವರ್ಷಗಳಿಂದ ದೂರಾಗಿದ್ದ ಜೋಡಿ ಕೊನೆಗೂ ಒಂದಾಗಿದ್ದಾರೆ. ಯುವತಿಯ ಕೈ ಹಿಡಿದು ಎಳೆದಾಡ್ತಿದ್ದಾರೆ. ಬರಲ್ಲ ಅಂದ್ರೂ ಬಿಡ್ತಿಲ್ಲ. ನನ್ನ ಬಿಟ್ಬಿಡಿ ದಮ್ಮಯ್ಯ ಅಂದ್ರೂ ಮಾತು ಕೇಳಿಲ್ಲ. ಗಂಡನ ಮನೆಯಿಂದಲೇ ಪೋಷಕರು ಮಗಳನ್ನ ಎತ್ತಾಕೊಂಡು ಹೋಗಿದ್ದಾರೆ. ಮಗಳ ಪ್ರೀತಿಗೆ ಪೋಷಕರೇ ವಿಲನ್. ಅಳಿಯನ ಮನೆಯಿಂದಲೇ ಯುವತಿ ಕಿಡ್ನಾಪ್. ಈಕೆ ಸುಷ್ಮಾ, ಈತ ನಿರಂಜನ್. ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವ ನಿರಂಜನ್ Hubballi ನಗರದ ಸದಾಶಿವನಗರದಲ್ಲಿ ವಾಸವಾಗಿದ್ದಾರೆ. ಎಂಟು ವರ್ಷಗಳಿಂದ ಪ್ರೀತಿಸ್ತಾ ಇದ್ದ ಇಬ್ರು ಪೋಷಕರ ವಿರೋಧದ ಮಧ್ಯೆ ಎರಡು ವರ್ಷದ ಹಿಂದೆ ಓಡ್ ಹೋಗಿ ಗದಗ್ನಲ್ಲಿ ಮದುವೆಯಾಗಿದ್ರು. ಪೋಷಕರು ಮಗಳು ಮಿಸ್ಸಿಂಗ್ ಅಂತ ನವನಗರ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಸುಷ್ಮಾ ಪೋಷಕರು ತಾಯಿಗೆ ಆರೋಗ್ಯ ಸರಿಯಿಲ್ಲ, ಸ್ವಲ್ಪ ದಿನ ನಮ್ ಜೊತೆ ಇರ್ಲಿ ಅಂತ ಮಗಳನ್ನ ಕರೆದೊಯ್ಯೋ ಮೂಲಕ ಜೋಡಿಯನ್ನ ದೂರ ಮಾಡಿದ್ರು. ಇದಾಗಿ ಎರಡು ವರ್ಷವಾದ್ರೂ ತನ್ನ ಹೆಂಡತಿ ಎಲ್ಲಿದ್ದಾಳೆ ಎನ್ನುವ ಸುಳಿವು ನಿರಂಜನ್ಗೆ ಇರಲಿಲ್ಲ.
ಗದಗಲ್ಲಿ ರಿಜಿಸ್ಟರ್ ಆಗಿ ಆಮೇಲೆ ಏನು ಮಾಡಿದೆ ಸರ, ರಿಜಿಸ್ಟರ್ ಆಗಿ ನೆಕ್ಸ್ಟ್ ಡೇ ನಾ ಸೀದಾ ನಮ್ಮ ಅಮ್ಮಾರ ಊರಿಗೆ ಹೋದೆ ಸರ್. ಅಲ್ಲಿ ಹೋದೆ, ಅಲ್ಲಿಂದ ಸ್ಟೇಷನಿಗೆ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರು ಸರ್ ಅವರು. ಅದಾಗಿಂದ ಸ ಪೊಲೀಸರು ಸರ್ ಎಲ್ಲ ಬಂದ್ರು ಸರ್ ಅಲ್ಲಿ. ಇಲ್ಲ ನನಗೆ ಅವನೇ ಬೇಕು, ನಾನು ಒಟ್ಟಿಗೆ ಜೀವನ ಮಾಡ್ತೀನಿ ಅಂತೆಲ್ಲ ಕೊಟ್ಟಳು. ಫೋನ್ ಕಾಂಟ್ಯಾಕ್ಟ್ ಇರ್ಬೇಕಂತ ಹೇಳಿದೆ ಸರ್ ನಾನು ಫಸ್ಟಿಗೆ. ಆಯ್ತು ಅಂತ ಹೇಳಿದ್ರು. ಮೂರೇ ದಿನ ಸರ್ ನಾನು ನನ್ನ ಒಟ್ಟಿಗೆ ಫೋನಲ್ಲಿ ಮಾತಾಡಿದ್ದವಳು.
ನಿನ್ನೆ ಸುಷ್ಮಾ ಮನೆಯವರಿಂದ ತಪ್ಪಿಸಿಕೊಂಡು ಪತಿ ನಿರಂಜನ್ ಮನೆಗೆ ಓಡಿ ಬಂದಿದ್ಲು. ಆದ್ರೆ ರಾತ್ರಿ ಬೆನ್ನ ಹಿಂದೆಯೇ ಬಂದಿರುವ ಸಂಬಂಧಿಕರು ಯುವತಿಗೆ ಥಳಿಸಿ ಬಲವಂತವಾಗಿ ಎಳೆದೊಯ್ದಿದ್ದಾರೆ. ಸದ್ಯ ತಮಗೆ ರಕ್ಷಣೆ ಕೊಡುವಂತೆ ಪ್ರೇಮ ಪಕ್ಷಿಗಳು ಪೊಲೀಸರ ಮೊರೆ ಹೋಗಿದ್ದಾರೆ. ಪೊಲೀಸರು ಸುಷ್ಮಾ ಸಂಬಂಧಿಕರಿಗೆ ವಾರ್ನಿಂಗ್ ಕೊಟ್ಟು ಕಳಿಸಿದ್ದಾರೆ. ಸದ್ಯ ಸುಷ್ಮಾ ಪತಿ ಮನೆ ಸೇರಿದಾಳೆ.
ಅವ್ನು ಬೇಡ ಅಂತ ಹೇಳ್ತಿದ್ದೆ ರೀ, ಏನಿಲ್ಲ ಅವನ ಹತ್ರ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೆ. ಇಲ್ಲ, ನಾನು ಅವನ ಜೊತೆನೇ ಹೋಗ್ತೀನಿ ಅಂತ ಹೇಳ್ದೆ. ಈಗ ಹೋಗು ಅಂತ ಹೇಳ್ದೆ. ಆಮೇಲೆ ಮಾಮ ಮತ್ತು ಅವರೆಲ್ಲ ಬಂದರು. ಬಂದಿಂದ ಹೊಡೆದ್ರು ನಂಗೆ. ಹೊಡೆದಾದ್ಮೇಲೆ ನಾನು ಕರ್ಕೊಂಡು ಹೋದರು. ಆಮೇಲೆ ಕಂಪ್ಲೇಂಟ್ ಅದು ಅಷ್ಟೇ.
ಮಗಳ ಪ್ರೀತಿಗೆ ಮನ್ನಣೆ ಕೊಟ್ಟು ಪೋಷಕರು ದೊಡ್ಡತನ ತೋರ್ಬೇಕಿತ್ತು. ಆದರೆ ಹೀಗೆ ದುಷ್ಟರಂತೆ ಆಡಿದ್ದು ನಿಜಕ್ಕೂ ದುರಂತ. Sanjay, T V nine, Hubballi.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.